ಧನ್ನೂರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ 2-4-2024ರಂದು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5:30 ಗಂಟೆ ಮಧ್ಯಾವಧಿಯಲ್ಲಿ ಕಟ್ಟಿತುಗಾವ ಗ್ರಾಮದ ಮನೆಯ ಮುಂದೆ ನಿಲ್ಲಿಸಿದ್ದ HF deluxe motor cycle number KA 38 SD 8434 20,000 ಇದನ್ನು ಕಳವು ಮಾಡಿಕೊಂಡು ಹೋಗಿರ್ತಾನೆ. ಸೈಕಲ್ ನಂಬರ್ K 38 S 8434 20,000 ಇದನ್ನು ಕಳವು ಮಾಡ್ಕೊಂಡು ಹೋಗಿರ್ತಾರೆ ಅಂತ ಶ್ರೀ ಸಂತೋಷ್ ತಂದೆ ಮಹಾಂತಪ್ಪ ಕಟ್ಟಿತುಗಾವ್ ಅವರು ದಿನಾಂಕ 16-4-2024ರಂದು ನೀಡಿದ ದೂರಿನ ಸಾರಾಂಶದ ಮೇರೆಗೆ ಧನ್ನೂರ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 46/2024 ಕಲಂ 379 ಐಪಿಸಿ ಪ್ರಕಾರ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ. ಈ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶ್ರೀ ಪ್ರದೀಪ್ ಗುಂಟೆ ಪೊಲೀಸ್ ಅಧೀಕ್ಷಕರು ಬೀದರ್ ಮತ್ತು ಶ್ರೀ ಮಹೇಶ್ ಮೇಘಣ್ಣನವರ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್, ಶ್ರೀ ಚಂದ್ರಕಾಂತ ಪೂಜಾರಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್, ಶ್ರೀ ಶಿವಾನಂದ ಪಾವಳೆಶೆಟ್ಟಿ ಪೊಲೀಸ್ ಉಪಾಧೀಕ್ಷಕರು ಭಾಲ್ಕಿ ಹಾಗೂ ಶ್ರೀ ಗುರುಪಾದ ಎಸ್ ಬಿರಾದಾರ್ ಪೊಲೀಸ್ ವೃತ್ತ ನಿರೀಕ್ಷಕರು ಭಾಲ್ಕಿ ಗ್ರಾಮೀಣ ವೃತ್ತ ಅವರ ಮಾರ್ಗದರ್ಶನದಲ್ಲಿ ಸದರಿ ಪ್ರಕರಣವನ್ನು ಭೇದಿಸುವ ಕುರಿತು ಧನ್ನೂರ ಪೊಲೀಸ್ ಠಾಣೆಯ ಶ್ರೀ ವಿಶ್ವಾರಾಧ್ಯ ಪಿಎಸ್ಐ ಮತ್ತು ಶ್ರೀ ವೀರಶೆಟ್ಟಿ ಪಾಟೀಲ್ ಪಿಎಸ್ಐ ಹಾಗೂ ಸಿಬ್ಬಂದಿಯವರಾದ ವಿಠಲ್ ರಾಧಾ ಎಎಸ್ಐ ಉಮಾಕಾಂತ್ ದಾನಾ ಸಿಎಚ್ಸಿ 528, ನಾಗಪ್ಪ ಸಿಎಚ್ಸಿ 593, ಬಕ್ಕಯ್ಯ ಸಿಎಚ್ಸಿ 516, ಭಗವಾನ್ ಸಿಎಚ್ಸಿ 881, ಸಂಜೀವ ಸಿರ್ಸೆ ಸಿಎಚ್ಸಿ 823, ಹರ್ಷವರ್ಧನ ಸಿಪಿಸಿ 1269, ನಾಗರಾಜ ಸಿಪಿಸಿ 1289, ಸಿದ್ದಲಿಂಗಪ್ಪ ಸಿಪಿಸಿ 1476, ಪ್ರಶಾಂತ್ ರೆಡ್ಡಿ ಸಿಪಿಸಿ 1950, ರವಿಕುಮಾರ್ ಸಿಪಿಸಿ 1949, ನಾಗರಾಜ ಸಿಪಿಸಿ 1175, ಗುರುರಾಜ್ 1320, ಬಸಪ್ಪ ಸಿಪಿಸಿ 1506, ಮಹಾದೇಶ್ ಎಪಿಸಿ 356, ಜಗದೀಶ್ ಮಾನಶೆಟ್ಟಿ ಎಪಿಸಿ 332, ತಾನಾಜಿ ಎಪಿಸಿ 328 ಅವರು ಪಾಲ್ಗೊಂಡ ತಂಡವನ್ನು ರಚಿಸಿದ್ದು, ಸದರಿ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಆರೋಪಿತರಾದ ಸಂದೀಪ್ ತಂದೆ ಬಸವರಾಜ್ ಮಳಜಾಪುರೆ, 18 ವರ್ಷ ವಯಸ್ಸು, ಎಸ್ಟಿ ಗೊಂಡ, ಉತ್ತರ ಕರ್ನಾಟಕ, ಕೂಲಿ ಕೆಲಸ, ಬಳತ, ಸದ್ಯ ಲೆಕ್ಚರ್ ಕಾಲೋನಿ ಭಾಲ್ಕಿ, ನಾಗೇಶ್ ತಂದೆ ಕಲ್ಯಾಣರಾವ್ ಮೈಬತೆ, 21 ವರ್ಷ, ಜಾತಿ ಎಸ್ಸಿ ಹೋಲಿಯಾ, ಕೂಲಿ ಕೆಲಸ, ಸೋಹಲ್ ತಂದೆ ಫಯಾಜುದ್ದೀನ್ ಮುಲ್ಲಾ, ವಯಸ್ಸು 18 ವರ್ಷ, ಜಾತಿ ಮುಸ್ಲಿಂ, ಪ್ಲಂಬರ್ ಕೆಲಸ, ಡೊಣಗಾಪುರ ಅವರನ್ನು ವಶಕ್ಕೆ ಪಡೆದುಕೊಂಡು ಕೂಲಂಕುಷವಾಗಿ ವಿಚಾರಣೆ ಕೈಗೊಂಡು, ವಿಚಾರಣೆ ಕಾಲದಲ್ಲಿ ಇವರು ಧನ್ನೂರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮೋಟಾರ್ ಸೈಕಲ್ ಮತ್ತು ಮಹಾರಾಷ್ಟ್ರ ರಾಜ್ಯದ ಔರಾದ್ ಪಟ್ಟಣದಲ್ಲಿ 4 ಮೋಟಾರ್ ಸೈಕಲ್ಗಳನ್ನು ಹಾಗೂ ಇತರೆ ಕಡೆಗಳಲ್ಲಿ 11 ಮೋಟಾರ್ ಸೈಕಲ್ಗಳನ್ನು ಕಳುವಾದ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ತನಿಖೆಯಿಂದ ಸಾಬೀತಾಗಿರ್ತದೆ. ಸದರಿ ಆರೋಪಿತರಿಂದ ಒಟ್ಟು 16 ಮೋಟಾರ್ ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದು, ಇದರ ಮೌಲ್ಯ 9,15,000. ಐದು ಜನ ಆರೋಪಿಗಳಲ್ಲಿ ಮೂರು ಜನ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೊಪ್ಪಿಸಿದ್ದು, ಉಳಿದಿಬ್ಬರು ತಲೆಮರೆಸಿಕೊಂಡಿದ್ದಾರೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾದ ಪ್ರದೀಪ್ ಗುಂಟೆ ಶ್ಲಾಘಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಧನ್ನೂರ.